ನಾವು ನಮ್ಮ ಸರ್ಕಾರ, ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿದ್ದಾಗ ಮೂರುವರೆ ವರ್ಷ ಇದ್ದಾಗ ನಾವು ಕೇಂದ್ರ ಸರ್ಕಾರನ ಬರೋಕ್ಕೆ ಮುಂಚೆನೇ ನಾವು ಮೂರು ತಿಂಗಳಿಗೆ ಮುಂಚೆನೇ ನಾವು ಹಣವನ್ನು ರೈತರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಹಾಕಿದ್ದೀರಿ. ಅದರಿಂದ ನೀವು ಕೂಡ ಕೂಡಲೇ ಹಣವನ್ನು ಬಿಡುಗಡೆ ಮಾಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತೀರಿ. ಈಗಾಗಲೇ ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದಿರಿ, ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಹೇಳಿದಿರಿ. ಇನ್ನು ಅದ್ರ ಬಗ್ಗೆ ವಿಧಾನಸಭೆಯಲ್ಲಿ Siddaramaiah ನವರು, ಮುಖ್ಯಮಂತ್ರಿಗಳಾದಂಥ Siddaramaiah ನವರು, ನಾವು ಭಾಷಣ ಏನು ಮಾಡಿದ್ದೀರಿ, ನಾವು ಆಗ್ರಹನ ಏನು ಮಾಡಿದ್ದೀರಿ, ಅದ್ರ ಬಗ್ಗೆ ಅವ್ರು ಮಾತಾಡಲಿಲ್ಲ. ನಾರ್ಮಲಿ ಮುಖ್ಯಮಂತ್ರಿಗಳು ರಿಪ್ಲೈ ಮಾಡಬೇಕಾದ್ರೆ ವಿರೋಧ ಪಕ್ಷದ ನಾಯಕರ ಆಗಲಿ ಬೇರೆ ಸದಸ್ಯರು ಏನೇನು ಹೇಳಿದ್ರು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಅವ್ರು ರಿಪ್ಲೈ ಮಾಡಬೇಕಾಯ್ತು, ಮಾಡಲಿಲ್ಲ. ಜನರಲ್ಲಾಗಿ ರಿಪ್ಲೈ ಮಾಡಿದ್ರು. ಮತ್ತು ರೈತರ ಬಡ್ಡಿ ಮೇಲಿನ ಸಾಲವನ್ನು ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ರೈತರ ಬಡ್ಡಿ ಅಂದ್ರೆ ಅದು ಅದು ಕಂಡೀಷನ್ ಏನು ಹಾಕಿದ್ರೆ ರೈತ ದುಡ್ಡು ಕಟ್ಟಬೇಕು, ಹಾಂ ಅಸಲು ಕಟ್ಟಬೇಕು, ಅಸಲು ಕಟ್ಟಬೇಕು. ಈ ಬರಗಾಲದಲ್ಲಿ ಏನು ಬೆಳೆನೇ ಬಂದಿಲ್ಲಲ್ಲ, ಬೆಳೆನೇ ಬಂದಿಲ್ಲ, ಏನು ಒಂದು ನಯಾ ಪೈಸೆ ಬೆಳೆನೇ ಬಂದಿಲ್ಲ, ಇರೋ ಬೆಳೆ ಎಲ್ಲ ಹೊರಟೋಗಿದೆ, ಅಸಲು ಹೆಂಗೆ ಕಟ್ತಾರೆ? ಎಷ್ಟು ಟ್ರಿಕ್ಸ್ ಮಾಡಿದ್ದಾರೆ ನೋಡಿ ಸರ್ಕಾರದವರು. ಮತ್ತು ಅವರು ಅನೌನ್ಸ್ ಮಾಡಿರೋ ಅಂಥ ಏನು ಬಡ್ಡಿ ನನ್ನ ನಾ ಅದನ್ನು ನಮ್ಮ ರಿಸರ್ಚ್ ಟೀಮ್ಗೆ ಹೇಳಿದ್ದೀರಿ, ಎಷ್ಟು ಜನಕ್ಕೆ ಸಿಗುತ್ತೆ ಅನ್ನೋದು, ಅದು ನನಗೆ ಡೌಟು, ಸಿಗೋ ಅಂಥದ್ದು ಡೌಟು. ಇವರ ಕ್ಯಾಲ್ಕುಲೇಷನ್ ಪ್ರಕಾರ ಅದು ಕೂಡ ಒಂದು ಹತ್ತು ಪರ್ಸೆಂಟ್ ಜ ರೈತರಿಗೂ ಸಿಗಲ್ಲ. ಅಂದರೆ ಮೋಸ, ಅವ್ರ ಹತ್ರ ದುಡ್ಡಿಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗಿದೆ. ಮತ್ತು ಇಡೀ ಉತ್ತರ ಕರ್ನಾಟಕದ ಮೂರು ದಿನ ಚರ್ಚೆ ನಡೀತು, ಮೂರು ದಿನ ಚರ್ಚೆ ನಡೀತು. ಅದರಲ್ಲಿ ಪ್ರಮುಖವಾಗಿ ನೀರಾವರಿ ಬಗ್ಗೆ ಎಲ್ಲರೂ ಮಾತಾಡಿದವರು ಎಂಬತ್ತು ಪರ್ಸೆಂಟ್ ಜನ ನೀರಾವರಿ ಬಗ್ಗೆ ಮಾತಾಡಿದ್ರು. ಒಂದೇ ಒಂದು ರೂಪಾಯಿನೂ ನೀರಾವರಿ ಬಗ್ಗೆ ಮುಖ್ಯಮಂತ್ರಿಗಳು ಎಲ್ಲೂ ಹೇಳಿಲ್ಲ. ಕೃಷ್ಣ ಇರ್ಬೋದು, ಮಹದಾಯಿ ಇರ್ಬೋದು, ಯಾವುದ್ರ ಬಗ್ಗೆನೂ ಒಂದು ವರ್ಡನ್ನು ಹೇಳಿಲ್ಲ ಉತ್ತರ ಕರ್ನಾಟಕದ ನೀರಾವರಿ ಬಗ್ಗೆ. ಮತ್ತು ಕಾಲೇಜುಗಳ ಬಗ್ಗೆ ಪ್ರಸ್ತಾವ ಮಾಡಿದ್ರು, ಮಹಿಳಾ ಕಾಲೇಜುಗಳ ಬಗ್ಗೆ, ಅದ್ರ ಬಗ್ಗೆನೂ ಕೂಡ ಎಲ್ಲೂ ಮಾತಾಡಲಿಲ್ಲ. ಬರದ ಬಗ್ಗೆ ಪ್ರಸ್ತಾವ ಮಾಡಿದ್ರು, ಅದು ಕೂಡ ಎಲ್ಲೂ ಪ್ರಸ್ತಾವ ಮಾಡಲಿಲ್ಲ. ಒಂದೇ ಒಂದು ಅವ್ರು ಹೇಳಿದ್ದು ಜೋರಾಗಿ, ನಾನು ರೈತರ ಸಾಲ ಅದರ ಬಡ್ಡಿಯನ್ನು ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಅದು ಬೋಗಸ್, ಅದನ್ನು ಕೂಡ ಬೋಗಸ್. ಅಂದರೆ ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಗಂಟೆಗಳ ಕಾಲ ಅವರು ಏನು ಮಾತಾಡಿದ್ರು ಅಂತ ಯಾರಿಗೂ ಅರ್ಥನೇ ಆಗಲಿಲ್ಲ. ಬೆಂಗಳೂರಿಂದ ಮೈಸೂರು, ಮೈಸೂರಿಂದ ಚಾಮರಾಜನಗರ, ಹಿಂಗೆ ಸುತ್ತಾಡಿ ಸುತ್ತಾಡಿ ಕೊನೆಗೆ ಉತ್ತರ ಕರ್ನಾಟಕಕ್ಕೆ ಬಂದಿದ್ದವರು.
ಅಂದರೆ ಎಲ್ಲೋ ಒಂದು ಕಡೆ ಅವರು ತಯಾ ತಯಾರಿಲ್ಲ, ಮತ್ತು ಸರ್ಕಾರದಿಂದ ಘೋಷಣೆ ಮಾಡೋಕ್ಕೆ ಅವ್ರ ಹತ್ರ ಹಣ ಇಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗಿದೆ. ಅಂದರೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ರೈತರ ಸಾಲ ಮನ್ನಾ ಆಗಬೇಕು, ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಏನಾದ್ರು
ನಿಮ್ದು ಬಿಜೆಪಿ ನಿಯೋಗ ಏನಾದ್ರು ಸೆಂಟ್ರಲ್ ಹೋಗಿ ಭೇಟಿ ಆಯ್ತು?
ಸರ್ಕಾರ ಯಾವತ್ತೂ ಆಗಲ್ಲ ಫೇಲ್ಯೂರ್ ಅಂತ ಆಗ್ಬೇಕು. ಸರ್ಕಾರ ಸತ್ತೋದ್ರೆ ನಾವು ಹೋಗ್ಬೇಕಷ್ಟೇ. ಇನ್ನು ಸರ್ಕಾರ ಬದುಕಿದೆ ಅಂತ ಹೇಳ್ತಾ ಇದ್ದಾರಲ್ಲ ಅವರು, ಆ ಥರದ ಉದಾಹರಣೆಗಳೇನೂ ಇಲ್ಲ. ಅವರು ಇವಾಗ ಹೋಗ್ಬೇಕಾದ್ರೆ ನಮ್ಮನ್ನೇನು ಕರೆದಿಲ್ಲ ಅವರು, ನಮ್ಮನ್ನೇನು ಕರೆದಿಲ್ಲ ಅವರು.